ಯುಗಾದಿ ಮತ್ತು ರಂಜಾನ್ ಹಬ್ಬ ಶಾಂತಿ ಸೌಹಾರ್ದತೆಯಿಂದ ಆಚರಿಸಿ ಡಿವೈಎಸ್ಪಿ ಪಿ ಮುರಳೀಧರ್. ಚಿಂತಾಮಣಿ: ಯುಗಾದಿ ಮತ್ತು ರಂಜಾನ್ ಹಬ್ಬಗಳನ್ನು ಹಿಂದೂ ಹಾಗೂ ಮುಸ್ಲಿಂ ಬಾಂಧವರು ಸಹೋದರರಂತೆ ಶಾಂತಿ, ಸೌಹಾರ್ದತೆಯಿಂದ ಆಚರಿಸಬೇಕು. ಯಾವುದೇ ಸಮಾಜ ವಿರೋಧಿ ಚಟುವಟಿಕೆಗಳಿಗೆ ಅವಕಾಶ ನೀಡಬಾರದು ಎಂದು ಡಿವೈಎಸ್ಪಿ ಪಿ ಮುರಳೀಧರ್ ಮನವಿ ಮಾಡಿದರು. ನಗರದ ಪೊಲೀಸ್ ಠಾಣೆಯಲ್ಲಿ ಗುರುವಾರ ನಡೆಸಿದ ಯುಗಾದಿ ಮತ್ತು ರಂಜಾನ್ ಹಬ್ಬಗಳ ಶಾಂತಿ ಸಮಿತಿ ಸಭೆಯಲ್ಲಿ ಮಾತನಾಡಿದರು. ಸಮಾಜದ ಎಲ್ಲ ಸಮುದಾಯಗಳು ಪರಸ್ಪರ ಪೂರಕವಾಗಿ ಹಬ್ಬಗಳನ್ನು ಆಚರಿಸಬೇಕು. ಶಾಬೆ ಬರಾತ್ ಸಮಯದಲ್ಲಿ ವೀಲಿಂಗ್ ಮಾಡುವುದು, ರಾತ್ರಿ ಸಮಯದಲ್ಲಿ ರಸ್ತೆಗಳಲ್ಲಿ ಬೀದಿ ದೀಪಗಳನ್ನು ಒಡೆಯುವಂತಹ ಪುಂಡಾಟಿಕೆ ನಡೆಸುವ ಚಟುವಟಿಕೆಗಳಲ್ಲಿ ತೊಡಗಬಾರದು. ಕುಟುಂಬಗಳಲ್ಲಿ ಹಿರಿಯರು ಮಕ್ಕಳನ್ನು ಗಮನಿಸಬೇಕು. ಯಾವ ವಾಹನಗಳನ್ನು ಚಲಾಯಿಸುತ್ತಿದ್ದಾರೆ, ಮನೆಗಳಿಂದ ಯಾವುದಕ್ಕಾಗಿ ಹೊರಗೆ ಹೋಗಿದ್ದಾರೆ ಎಂಬುದನ್ನು ನಿಗಾ ಇಡಬೇಕು. ಕಾನೂನುಬಾಹಿರ ಚಟುವಟಿಕೆಗಳಲ್ಲಿ ತೊಡಗಿದರೆ ಕಠಿಣ ಕ್ರಮ ಕೈಗೊಳ್ಳುವುದಾಗಿ ಎಚ್ಚರಿಸಿದರು. ಯುಗಾದಿ ವರ್ಷತೊಡಕು ಸಮಯದಲ್ಲಿ ಜೂಜಾಟ, ಕೋಳಿ ಪಂದ್ಯಾಟ, ಮಟ್ಕಾ, ಇಸ್ಪೀಟ್, ಐಪಿಎಲ್ನಂತಹ ಚಟುವಟಿಕೆಗಳಲ್ಲಿ ತೊಡಗಿದರೆ ನಿರ್ದಾಕ್ಷಿಣ್ಯವಾಗಿ ಪ್ರಕರಣ ದಾಖಲಿಸಲಾಗುವುದು. ಜತೆಗೆ ರೌಡಿ ಶೀಟರ್ ಪಟ್ಟಿಗೆ ಸೇರಿಸಲಾಗುವುದು. ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಅವಕಾಶ ನೀಡದೆ ಶಾಂತಿಯುತವಾಗಿ ಹಬ್ಬ ಆಚರಿಸಬೇಕು ಎಂದರು. ಹಬ್ಬ ಹರಿದಿನಗಳು ಇರುವುದೇ ಸುಖ, ಸಂತೋಷ, ನೆಮ್ಮದಿಗಾಗಿ. ಅದೇ ಉದ್ದೇಶದಿಂದ ಹಬ್ಬಗಳನ್ನು ಆಚರಿಸಬೇಕು. ರಂಜಾನ್ ಹಬ್ಬದಲ್ಲಿ ದಾನ ಮಾಡಿದರೆ ಪುಣ್ಯ ಸಿಗುತ್ತದೆ ಎಂಬ ಪ್ರತೀತಿಯಿದೆ. ಕಾನೂನುಬಾಹಿರ ಚಟುವಟಿಕೆಗಳನ್ನು ನಿರ್ದಾಕ್ಷಿಣ್ಯವಾಗಿ ಹತ್ತಿಕ್ಕುವಂತೆ ಈಗಾಗಲೇ ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ. ಹಿರಿಯರು, ಸಮುದಾಯದ ಮುಖಂಡರು ಯುವಕರ ಮೇಲೆ ಹಿಡಿತ ಸಾಧಿಸಬೇಕು. ಸಾಧ್ಯವಾಗದಿದ್ದರೆ ಪೊಲೀಸರು ಸರಿಯಾದ ಪಾಠ ಕಲಿಸುತ್ತಾರೆ ಎಂದು ಹೇಳಿದರು. ಐಪಿಎಲ್, ಮಟ್ಕಾ, ಜೂಜಾಟಗಳಿಂದ ಅನೇಕ ಕುಟುಂಬಗಳು ನಾಶವಾಗಿವೆ. ಅಂತಹ ಚಟುವಟಿಕೆಗಳಲ್ಲಿ ತೊಡಗಿದರೆ ಖಡಾಖಂಡಿತವಾಗಿ ಯಾರ ಒತ್ತಾಯಕ್ಕೂ ಮಣಿಯದೆ ಕ್ರಮ ಕೈಗೊಳ್ಳಲಾಗುವುದು. ಯಾರಿಗೂ ಯಾವುದಕ್ಕೂ ಅನುಮತಿ ನೀಡಿಲ್ಲ. ಕೆಲವು ವ್ಯಕ್ತಿಗಳು ಅನುಮತಿ ದೊರೆತಿದೆ ಎಂದು ಹೇಳಿಕೊಂಡು ತಿರುಗುತ್ತಿದ್ದಾರೆ ಎಂಬ ಮಾಹಿತಿ ಸಿಕ್ಕಿದೆ. ಯಾವುದೇ ಮುಲಾಜಿಲ್ಲದೆ ರೌಡಿ ಶೀಟರ್ ಪಟ್ಟಿಗೆ ಸೇರಿಸಲಾಗುವುದು ಎಂದು ಎಚ್ಚರಿಸಿದರು. ನಗರ ಠಾಣೆ ಇನ್ಸ್ಪೆಕ್ಟರ್ ವಿಜಿ ಕುಮಾರ್ ಮಾತನಾಡಿದರು. ಹಿರಿಯ ಪೊಲೀಸ್ ಅಧಿಕಾರಿಗಳು, ಸಾರ್ವಜನಿಕ ಮುಖಂಡರು, ಮಸೀದಿಗಳ ಮುಖಂಡರು ಭಾಗವಹಿಸಿದ್ದರು.
ಐಕ್ಯತೆಯಿಂದ ಹೇಗೆ ಇದ್ದೀರೋ ನಮ್ಮ ಚಿಂತಾಮಣಿಯಲ್ಲಿ, ಇನ್ನು ಮುಂದೆನೂ ಸಹ ಅದೇ ರೀತಿ ಇರಬೇಕಂತ ನಿಮ್ಮೆಲ್ಲರಿಗೂ ಮನವಿ ಮಾಡ್ಕೊಳ್ತಿದ್ದೀನಿ. ಮತ್ತು ಇದರಲ್ಲಿ ಇವತ್ತು ಶಬೆ ಬರಾತ್ ಇದೆ. ಅದಕ್ಕೆ ನೀವು ಮಸೀದಿಗಳಲ್ಲಿ ದಯವಿಟ್ಟು ತಿಳಿಸಿ ಹುಡುಗರಿಗೆ, ಎಲ್ಲ ವೀಲಿಂಗ್ ಮಾಡೋದು, ಸ್ಟ್ರೀಟ್ ಲೈಟ್ಸ್ ಹೊಡೆದಾಕೋದು ಇಂಥವೆಲ್ಲ ಮಾಡಬಾರ್ದು. ಮಾಡಿದ್ರೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತೀವಿ. ಮತ್ತು ಅದ ಅದಾದಮೇಲೆ ನೀವೆಲ್ಲ ಬಂದು ಸರ್ ಏನೋ ಸರ್ ಆ ಹುಡುಗ ಗೊತ್ತಿಲ್ಲದೆ ಮಾಡಿದ್ದಾನೆ ಸರ್ ಬಿಡಿ ಸರ್ ಅಂದರೆ ದೇವರಾಣಿ ಬಿಡಲ್ಲ ನಾವು. ಅದಕ್ಕೆ ನೀವು ಹೇಳಿ ಅವ್ರಿಗೆ ನೀವೇ ಹೇಗೆ ಕಂಟ್ರೋಲ್ ಮಾಡ್ತಾರೋ ನೀವು ಮಾಡ್ಕೊಳ್ಳಿ. ಫಸ್ಟ್ ಮನೆಯಲ್ಲಿ ಪೇರೆಂಟ್ಸ್ ಕಂಟ್ರೋಲ್ ಮಾಡಬೇಕು, ಅದಾದಮೇಲೆ ಮುಖಂಡರು ಕಂಟ್ರೋಲ್ ಮಾಡಬೇಕು. ಅವ್ರ ಕೈಲಿ ಆಗಿಲ್ಲ ಅಂದರೆ ಲಾಸ್ಟು ಪೊಲೀಸ್ ಇಲಾಖೆಯ ಮುಖ್ಯಸ್ಥರು, ಪೊಲೀಸ್ ಠಾಣಾಧಿಕಾರಿಗಳು ಅವ್ರನ್ನ ಕಂಟ್ರೋಲ್ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ಈ ನಿಟ್ಟಿನಲ್ಲಿ ನೀವೆಲ್ಲರೂ ನಮಗೆ ಕೋಪ್ರೇಟ್ ಮಾಡ್ತೀರಾ ಅಂತ ನಿಮ್ಮೆಲ್ಲರಿಗೂ ನಾನು ಮನವಿ ಮಾಡ್ಕೊಳ್ತಿದ್ದೀನಿ. ಅದೇ ರೀತಿ ಯುಗಾದಿ ಹಬ್ಬದ ದಿವಸ ಕೋಳಿ ಪಂದ್ಯ ಆಡೋದು, ಇಸ್ಪೀಟ್ ಆಡೋದು, ಇದು ಹಬ್ಬದ ಹಬ್ಬ ಇದೆಯಲ್ಲ ಸರ್ ಆಡ್ತೀವಿ ಅಂತ ಹೇಳೋದು, ಇವೆಲ್ಲ ಮಾಡಿದ್ರೆ ನಿರ್ದಾಕ್ಷಿಣ್ಯವಾಗಿ ನಾವು ಕ್ರಮ ಕೈಗೊಳ್ತೀವಿ.
ಹಬ್ಬ ಹರಿದಿನಗಳು ಬರೋದೇ ಎಲ್ಲ ನಮಗೆ ಸುಖ ಸಂತೋಷ ನೆಮ್ಮದಿ ಸಿಗಲಿ ಅಂತ. ನಿಮಗೂ ಗೊತ್ತಿದೆ, ರಂಜಾನ್ ಹಬ್ಬದ ದಿವಸ ಯಾರಿಗಾದರೂ ಬಡವರಿಗೆ ದಾನ ಮಾಡಿದ್ರೆ ನಾವು ಒಳ್ಳೆಯ ಸ್ಥಾನಮಾನ ಸಿಗುತ್ತೆ ಅಂತ. ಅದೇ ರೀತಿಯಲ್ಲಿ ಈ ಕೋಳಿಗಳಿಗೆ ಕತ್ತಿಗಳು ಕಟ್ಟು ಅವೆಲ್ಲ ಹೊಡೆದಾಡ್ತಿದ್ರೆ, ಅದು ರಕ್ತ ಸೋರ್ತಾ ಇದ್ರೆ ಆ ಪೈಶಾಚಿಕ ಆನಂದ ಮಾಡೋ ಅವ್ರಿಗೆ ಮನುಷ್ಯರನ್ಬೇಕಾ ರಾಕ್ಷಸರನ್ಬೇಕೋ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಮುಲಾಜಿಲ್ಲದೆ ಯಾರು ಯಾವುದಕ್ಕೂ ಸಹ ಪರ್ಮಿಷನ್ ಕೊಟ್ಟಿಲ್ಲ. ಕೆಲವು ವ್ಯಕ್ತಿಗಳು ಅವ್ರ ಕಡೆ ಪರ್ಮಿಷನ್ ಆಗಿದೆ, ಇವ್ರ ಕಡೆ ಪರ್ಮಿಷನ್ ಆಗಿದೆ ಅಂತ ಹೇಳ್ಕೊಳ್ತಿರ್ತಿದಾರಂತೆ. ನಾನು ಈ ಸಬ್ ಡಿವಿಷನ್ ಬಿಡೋವರೆಗೂ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಇಲ್ಲೀಗಲ್ ಆಕ್ಟಿವಿಟೀಸ್ಗೆ ಮುಲಾಜಿಲ್ಲದೆ ನಾವು ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತೀವಿ. ಈ ನಿಟ್ಟಿನಲ್ಲಿ ನಮ್ಮ ಮೇಲಧಿಕಾರಿಗಳದ್ದು ಒಂದೇ ಸ್ಟ್ಯಾಂಡು, ನಂದು ಒಂದೇ ಸ್ಟ್ಯಾಂಡ್ ಇದೆ. ದಯವಿಟ್ಟು ಇದು ಯಾರಾದರೂ ತಪ್ಪು ಕಲ್ಪನೆ ಇದ್ದರೆ ಅದು ಈಗ ಈ ಮೂಮೆಂಟಲ್ಲಿ ಅವ್ರ ಮೈಂಡಲ್ಲಿ ಕಿತ್ತು ಬಿಸಾಕ್ಬೇಕಂತ ನಾನು ಅವರಿಗೆ ಕೇಳ್ಕೊಳ್ತಿದ್ದೀನಿ. ಕೇಳಿ ಕೇಳಿಲ್ಲ ಅನ್ನೋ ಪಕ್ಷದಲ್ಲಿ ಸೀರಿಯಸ್ ಆಗಿ ವಾರ್ನಿಂಗ್ ಸಹ ಕೊಡ್ತಾ ಇದ್ದೀನಿ. ಮುಲಾಜಿಲ್ಲದೆ I P L ಆಗಲಿ, ಕೋಳಿ ಪಂದ್ಯ ಆಗಲಿ, ಇಸ್ಪೀಟ್ ಆಗಲಿ, ಯಾವನ ಆಡ್ತಾನೋ ಅವನ ಮೇಲೆ ಕ್ರಮ ಕೈಗೊಳ್ತೀವಿ. ರೌಡಿ ಶೀಟರ್ ಸಹ ಓಪನ್ ಮಾಡ್ತೀವಿ. ಇದರಲ್ಲಿ ಯಾರಿಗೂ ಯಾವುದೇ ನಿಸ್ಸಂದೇಹ ಬೇಡ ಅಂತ ನಾನು ಪಬ್ಲಿಕ್ಕಲ್ಲಿ ಮನವಿ ಮಾಡ್ಕೊಳ್ತಿದ್ದೀನಿ. ಅದೇ ರೀತಿ ನಮ್ಮ ಪೊಲೀಸ್ ಅಧಿಕಾರಿಗಳು ಈ ನಿಟ್ಟಿನಲ್ಲಿ ಕೆಲಸ ಮಾಡೋಕ್ಕೆ ನಾನು ಆಲ್ರೆಡಿ ಸೂಚನೆಗಳನ್ನು ನೀಡಿದ್ದೀನಿ. ಪಬ್ಲಿಕ್ಗೂ ಸಹ ಯಾವುದೇ I P ಎಲ್ಲಿಂದ, ಇಸ್ಪೀಟಿಂದ, ಮಟ್ಕಾಯಿಂದ ಸುಮಾರು ಕುಟುಂಬಗಳು ಹಾಳಾಗಿದ್ದಾವೆ. ಅದರಲ್ಲಿ ಕೈ ಬಿಟ್ಟರೆ ಒಳ್ಳೆಯದು, ಕೈ ಬಿಡಲಿಲ್ಲ ಅಂದರೆ ಅವು ಹೆಂಗೆ ಕೈ ಬಿಡಿಸ್ಬೇಕು ನಮ್ಗೆ ಗೊತ್ತಿದೆ ಅನ್ನೋದು ಮುಖಾಂತರ ಈ ಪತ್ರಿಕಾ ಮಾಧ್ಯಮದ ಮಿತ್ರರೊಂದಿಗೆ ಈ ಮೆಸೇಜನ್ನು ತಲುಪಿಸ್ಬೇಕಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಈ ಶಾಂತಿ ಸಭೆಗೆ ನೀವೆಲ್ಲರೂ ಬಂದಿದ್ದೀರಾ. ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ಲರಿಗೂ ರಂಜಾನ್ ಹಬ್ಬದ, ಯುಗಾದಿ ಹಬ್ಬದ ಶುಭಾಶಯಗಳು. ಈ ದಿವಸ ನಮ್ಮ ಚಿಂತಾಮಣಿ ನಗರ ಠಾಣೆಯಲ್ಲಿ ಎಲ್ಲ ಮುಖಂಡರು ಮತ್ತು ಎಲ್ಲ ರಿಲಿಜಿಯಸ್ ಮುಖಂಡರೊಂದಿಗೆ ನಾವು ಶಾಂತಿ ಸಭೆ ಮಾಡಿದ್ದು. ಅದರಲ್ಲಿ ಎಲ್ಲ ಜನಾಂಗದವರಿಗೆ ಅಣ್ಣ ತಮ್ಮಂದಿರ ಥರ ಸಹೋದರ ಭಾವನೆಯಿಂದ ಹಬ್ಬಗಳು ಆಚರಿಸಿ ಮಾಡಬೇಕು ಆಚರಣೆ ಮಾಡಬೇಕಂತ ನಾವು ಮನವಿ ಮಾಡ್ಕೊಂಡಿದ್ದೀವಿ. ಮುಖ್ಯವಾಗಿ ಈ ದಿವಸ ಶಬೆ ಬರತ್ ಇದೆ. ಶಬೆ ಬರತ್ ಸಮಯದಲ್ಲಿ ರಾತ್ರಿ ಹೊತ್ತು ಮಕ್ಕಳು, ಅಂಡರ್ ಏಜ್ ಹುಡುಗರಾಗಲಿ, ಇವರು ವೀಲಿಂಗ್ ಮಾಡೋದು ಇತ್ಯಾದಿ ಪದ್ಧತಿ ಇದ್ದರೆ ಅದನ್ನು ಹಂಡ್ರೆಡ್ ಪರ್ಸೆಂಟ್ ಸ್ಟಾಪ್ ಮಾಡೋಕ್ಕೆ ಎಲ್ಲರಿಗೂ ಮನವಿ ಮಾಡಿದ್ದೀನಿ. ಮನೆಗಳಲ್ಲಿ ಅವರವರ ಪೇರೆಂಟ್ಸು ಅವರ ಮಕ್ಕಳು ಏನು ಮಾಡ್ತಿದ್ದಾರೆ, ಏನು ಯಾವ ವೆಹಿಕಲ್ಸ್ ಯಾಕೆ ಯೂಸ್ ಮಾಡ್ತಿದ್ದಾರೆ, ಯಾರ್ದು ಯೂಸ್ ಮಾಡ್ತಿದ್ದಾರೆ ಅನ್ನೋದೆಲ್ಲ ಗಮನಿಸಬೇಕಾಗಿದೆ. ಇದರ ಜೊತೆಗೆ ಮತ್ತು ಮಂಡೇ ಮತ್ತು ಟ್ಯೂಸ್ಡೇ ಯುಗಾದಿ ಹಬ್ಬ, ಹೊಸ್ತಡುಕು ಅಂತ ಹೇಳಿ ಎಲ್ಲ ಕೋಳಿ ಪಂದ್ಯ, ಇಸ್ಪೀಟ್ ಜೂಜಾಟ, I P L, matka ಇಂಥದ್ರ ಮೇಲೆ ತೊಡಗಿದ್ರೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತೀವಿ.
ಪ್ರಕರಣ ದಾಖಲು ಮಾಡುವುದಲ್ಲದೆ ಅವರನ್ನು ರೌಡಿ ಶೀಟ್ ಪಟ್ಟಿಗೂ ಸಹ ಸೇರಿಸಲಾಗುತ್ತದೆ. ಅದಕ್ಕೆ ದಯಮಾಡಿ ಯಾರು ಅಂತಹ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ಗೆ ಆ್ಯಕ್ಟಿವಿಟೀಸಲ್ಲಿ ತೊಡಗ ತೊಡಗದ ಹಾಗೆ ನೀವು ಹಬ್ಬ ಹರಿದಿನಗಳನ್ನು ಆಚರಿಸಿ ಆಚರಣೆ ಮಾಡಬೇಕಂತ ನಿಮ್ಮೆಲ್ಲರಿಗೂ ಮನವಿ ಮಾಡ್ಕೊಳ್ತೀವಿ. Thank you.
ಇದರಲ್ಲಿ ಎಲ್ಲೂ ನಾವು ಎಲ್ಲ ಮಸೀದಿಗಳಲ್ಲಿ ರಾತ್ರಿ, ಕೆಲವು ಮಸೀದಿಗಳಲ್ಲಿ ರಾತ್ರಿ, ಇವತ್ತಿನ ದಿನ ಅಲ್ಲ, ಇವತ್ತಿನ ರಾತ್ರಿ ಮಾತ್ರ
ಇವತ್ತು ಹೇಳ್ತಾರೆ ಶಬ್ಬೆ
ಛಬ್ಬೀಸ್ಗೆ
ಶಬ್ಬಿ ಶಬ್ಬೀಸ್.
ಕೆಲವು ಮಸೀದಿಗಳಲ್ಲಿ ಒಂಬತ್ತು ಗಂಟೆಯಿಂದ ಒಂಬತ್ತುವರೆಗೆ ನಮಾಜ್ ಸ್ಟಾರ್ಟ್ ಆಗುತ್ತೆ. ಕೆಲವು ಮಸೀದಿಯಲ್ಲಿ ಒಂಬತ್ತುವರೆಯಿಂದ ಹತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಇದು ಪ್ರತಿ ಟೌನಲ್ಲಿರೋ ಇಪ್ಪತ್ತ್ಮೂರು ಮಸೀದಿಗಳಲ್ಲಿ ನಮಾಜ್ ಮಾಡ್ತಾರೆ. ಇಪ್ಪತ್ತ್ಮೂರು ಮಸೀದಿಗಳಲ್ಲೂ ಜಾಗರಣೆ ಇಡ್ತಾರೆ.
ಹ್ಞೂ.
ಇಪ್ಪತ್ತ್ಮೂರು ಮಸೀದಿಗಳಲ್ಲೂ ಬೆಳಗ್ಗೆ ಐದು ಗಂಟೆವರೆಗೂ ನಮಾಜ್ ಮಾಡ್ತಾರೆ. ಒಂದು ಗಂಟೆವರೆಗೂ ಮ್ಯಾಕ್ಸಿಮಮ್ಮು ಎಲ್ಲ ಕಡೆನೂ ಇರುತ್ತೆ. ಜಾಮಿಯಾ ಮಸೀದಿಯಲ್ಲಿ ಬೆಳಗ್ಗೆ ಊಟದ ವ್ಯವಸ್ಥೆ ಇರುತ್ತೆ.
ಬೆಳಿಗ್ಗೆ ಅಂದರೆ
ನಾಲ್ಕು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಇರುತ್ತೆ.
ನಾಲ್ಕು ಗಂಟೆ.
ಅದು ಇಂಡೋರ್ ಎಲ್ಲ ಎಲ್ಲ ಪ್ರೋಗ್ರಾಮ್ಸನ್ನು ಎಲ್ಲ ಮಸೀದಿಗಳಲ್ಲೂ ಇಂಡೋರಲ್ಲೇ ಇರುತ್ತೆ, ಔಟ್ಡೋರಲ್ಲಿ ಏನಿಲ್ಲ. ಅವ್ರು ಇಂಡೋರಲ್ಲೇ ಔಟ್ಡೋರಲ್ಲಿ ಮಾಡ್ಕೊತಾರೆ ಊಟ, ಇಂಡೋರಲ್ಲಿ ತಿನ್ನಿಸೋ ಕಾರ್ಯಕ್ರಮ ಇರುತ್ತೆ. ಈ ಕಾರ್ಯಕ್ರಮದಲ್ಲಿ ನಾವು ಎಲ್ಲೂ ಮಸೀದಿಯಿಂದ ಒಂದು ಗಂಟೆಗೆ ಲಾಸ್ಟ್ ಶಾಬಾನ್ಗೆ ಹೋದಂಗೆ ಕಬ್ರಸ್ತಾನ್ಗೆ ಹೋಗೋದು ಆ ರೀತಿ ಏನು ಆ ರೀತಿ ಏನಿರಲ್ಲ ಸರ್.